ಕನ್ನಡ ನಾಡುನುಡಿಯ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ ಅಪಾರ ಗೌರವವನ್ನು ಹೊಂದಿರತಕ್ಕಂಥ ಮಾನ್ಯ ಬೀಳಗಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ಜೆ ಟಿ ಪಾಟೀಲ್ ಸರ್ ಅವರಿಗೆ ಈಗ ಪರಿಷತ್ ಪರವಾಗಿ ಗೌರವ ಸನ್ಮಾನ.
ನನ್ನ ಆತ್ಮೀಯ ಸ್ನೇಹಿತರು, ಹಿರಿಯ ನ್ಯಾಯವಾದಿಗಳು, ಒಬ್ಬ ಸಾಮಾಜಿಕ ಚಿಂತನಕಾರರು, ಹರಿಕಾರರಾದ ಗೆಳೆಯರಾದ ಹಿರಿಯ ಗೆಳೆಯರಾದ ಭಾಗ್ಯವರೇ, ವೇದಿಕೆಯನ್ನು ಅಲಂಕರಿಸಿಕೊಂಡಿರುವಂಥ ಎಲ್ಲ ಗೌರವಾನ್ವಿತ ಸಾಹಿತ್ಯ ಬಂಧು ಸಾಹಿತಿ ಬಂಧುಗಳೇ, ಎದುರಿಗೆ ಕೂತಿರುವಂಥ ಜಿಲ್ಲೆಯ ಎಲ್ಲ ಸಮರ್ಥ ಸಾಹಿತಿಗಳೇ, ಈ ಇಂಥ ಸಮ್ಮೇಳನಕ್ಕೆ ರಾಜಕಾರಣಿಗಳು ಕರಿಬಾರ್ದು. ಯಾಕಂದ್ರೆ ಸಾಹಿತ್ಯದ ಶತ್ರುಗಳು ನಾವು. ಅದ್ರ ಗಂಧ ಗುರ್ತಿರಂಗಿಲ್ಲ, ಏನೂ ಗುರ್ತಿರಂಗಿಲ್ಲ. ಕರಿಲಾರ್ದ ಇದ್ರೆ ಇನ್ನಷ್ಟು ನಿಮ್ಮ ಸಮ್ಮೇಳನಕ್ಕೆ ಶೋಭೆ ಬರ್ತೈತೆ ಏನೋ ಅನ್ನುವಂಥದ್ದು ನನ್ನ ವೈಯಕ್ತಿಕ ವಿಚಾರ. ಅನಿವಾರ್ಯ ನಿಮಗೂ ರಾಜಕಾರಣಿಗಳು ಬೇಕಾಗಿರ್ತಾರೆ, ಕರಿಬೇಕಾಗಿರ್ತೈತಿ, ಕರೆದಿರಿ, ಆಯ್ತು, ಪರವಾಗಿಲ್ಲ ಅನ್ನುವಂಥ ಮಾತನ್ನು ಹೇಳಿ, ಇದು ಆದಿ ಕಾಲದಿಂದ ಸಾಹಿತ್ಯ ಬಂದಿದೆ. ಅದನ್ನು ಹೆಂಗೆ ಹೆಂಗೆ ಕಾಲಮಾನ ಬದಲಿ ಆಕೈತಿ ಹಂಗೆ ಸಾಹಿತ್ಯನೂ ಬದ್ ಬದಲಾವಣೆ ಆಗ್ತಾ ಬಂದಿದೆ. ವಚನಗಳಿರ್ಬೋದು, ಸಾಹಿ ಸಾಹಿತ್ಯ ಇರ್ಬೋದು, ಮತ್ತೊಂದಿರ್ಬೋದು, ಇತಿಹಾಸ ಇರ್ಬೋದು, ಕಥೆಗಳಿರ್ಬೋದು. ಇದು ಏನಾಗಿದೆ ಅಂದರೆ ನಮ್ಮಲ್ಲಿ ಸಾಕಷ್ಟು ಒಳ್ಳೆಯ ಸಾಹಿತಿಗಳಿದ್ದಾರೆ, ಓದೋರಿಲ್ಲ, ಕೊರತೆ ಇರೋದನ್ನ ಅಲ್ಲೇ. ಎಲ್ಲಿವರೆಗೆ ನಿಮ್ಮ ಸಾಹಿತ್ಯ ಸಾಮಾನ್ಯ ಜನರಿಗೆ ತಲುಪುವುದಿಲ್ಲ, ಅಲ್ಲಿವರೆಗೆ ನಿಮ್ಮ ಬರಹಕ್ಕೆ, ಸಾಹಿತ್ಯಕ್ಕೆ ಅಷ್ಟು ಮಹತ್ವನೂ ಸಿಗುವುದಿಲ್ಲ, ಗೌರವನೂ ಬರುವುದಿಲ್ಲ. ಗೌರವ ಇರಬಹುದು, ಯಾರು ಸಾಹಿತಿಗಳಿರ್ತಾರೆ ನೀವು ಅದರ ಆಸಕ್ತಿಯಿಂದ ಓದ್ತೀರಿ, ಸಾಹಿತಿಗಳು ಓದ್ತೀರಿ ನೀವು, ನಮ್ಮ ಜನಸಾಮಾನ್ಯರು ಯಾರೂ ಓದೋದಿಲ್ಲ. ಇದಕ್ಕೆ ಈ ಕೊರತೆ ಹೆಂಗೆ ತುಂಬ ತುಂಬ್ತೀರಿ ಅನ್ನುವಂಥ ಪ್ರಶ್ನೆ ಸಹಿತ ನಿಮ್ಮ ಈ ಸಾಹಿತ್ಯ ಸಮ್ಮೇಳನದೊಳಗೆ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ನಾನು. ಅದನ್ನು ನೀವು ಸಾಹಿತಿಗಳೆಲ್ಲರೂ ಪ್ರಸ್ತುತ ಸಮಸ್ಯೆಗಳಿಗೆ ಸಹಿತ ನಿಮ್ಮ ಬರವಣಿಗೆ ಮುಖಾಂತರ, ಲೇಖನ ಮುಖಾಂತರ ಸ್ಪಂದನೆ ನೀಡಬೇಕಾಗಿ. ಇವತ್ತು ನಮ್ಮದು ವಿಶೇಷವಾಗಿ ಬಾಗಲಕೋಟೆ ಜಿಲ್ಲೆ ಮುಳುಗಡೆ ಜಿಲ್ಲೆ ಇವತ್ತು. ನಾನು ಮೊದಲನೇ ಬಾರಿ ಶಾಸಕನಾಗಿದ್ದ ನಮ್ಮ ಮನೋಜ್ ಸರ್ ಇದ್ರಲ್ಲಿ ಹೋರಾಟದ ಮುಖಾಂತರ ಸಾಕಷ್ಟು ಹೋರಾಟ ಮಾಡಿ, ಸರ್ಕಾರದ ವಿರುದ್ಧ ಹೋರಾಟ ಮಾಡಿ ಬಗೆಹರಿಸಿದ್ವಿ. ಅವತ್ತಿನ ದಿನಮಾನಕ್ಕಷ್ಟೇ ನಮ್ಮ ವಕೀಲರು ನಮ್ಮ ಜೋಡಿ ಕೋಟಿಯವರು ಪಾಲ್ಗಾರರಾಗಿದ್ದರು ನಮ್ಮ ಹೋರಾಟದೊಳಗೆ, ಯಶಸ್ವಿ ಆದೀವಿ. ಆದರೆ ಇವತ್ತು ಮತ್ತೊಮ್ಮೆ ಎಲ್ಲರೂ ಚಿಂತನೆ ಮಾಡುವಂಥ ಕಾಲ ಬಂದಿದೆ. ಇದು ಇದೇ ರೀತಿ ಕುಂಟ್ ಕುಂಟು ಕುಂಟು ಕುಂಟುತ್ತಾ ಸಾಗಿದರೆ ಯೋಜನೆಗಳ ಗಾತ್ರ, ಹಣಕಾಸಿನ ಗಾತ್ರ ಎಷ್ಟು ದೊಡ್ಡದಾಗ್ತದೆ ಅನ್ನೋದಕ್ಕೆ ಉದಾಹರಣೆ ನಿಮಗೆ ಅಂಕಿ ಸಂಖ್ಯೆ ಹೇಳ್ತೀನಿ ನಾನು. ಶ್ರೀಮಾನ್ ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅಡಿಗಲ್ಲಿಟ್ಟಾಗ ಎರಡುನೂರ ಮೂವತ್ತು ಕೋಟಿ ರೂಪಾಯಿ ಯೋಜನೆ ಇದು, ಟೂ ಹಂಡ್ರೆಡ್ ತರ್ಟಿ ಕ್ರೋರ್ಸ್. ಇವತ್ತು ಎಷ್ಟಾಗಿದೆ? ಈಗಾಗಲೇ ಲಕ್ಷ ಲಕ್ಷ ಕೋಟಿ ಖರ್ಚಾಗಿದೆ ಯೋಜನೆಗೆ. ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ ಹದಿನೇಳು ಸಾವಿರ ಕೋಟಿ ಪ್ರಾಜೆಕ್ಟ್ ಮಾಡಿದ್ರು, ಅದು ಮುಂದೆ ಮುಗಿಸ್ಲಿಕ್ಕೆ ಹಾಕ್ಬೇಕಂತೇಳಿ. ನಂತರ ಐವತ್ತ್ಮೂರು ಸಾವಿರ ಕೋಟಿ ಆಯಿತು. ನಂತರ ನಮ್ಮ ಹದಿಮೂರರಿಂದ ಹದಿನೆಂಟು ಈ ಅವಧಿಯೊಳಗೆ ಎಂಬತ್ತ್ಮೂರು ಸಾವಿರ ಕೋಟಿ ಆಗಿದೆ. ಇದು ಒಂದು ಲಕ್ಷ ಕೋಟಿಗೂ ಮಿಕ್ಕಿದೆ. ಎಷ್ಟು ಪ್ರತಿ ವರ್ಷ ಲೇಟ್ ಆಗ್ತೈತಿ, ಅದು ಯೋಜನೆ ಆಕೈತಿ ಇಲ್ಲ ಅನ್ನುವಂಥ ಅಷ್ಟರ ಮಟ್ಟಿಗೆ ಇವತ್ತು ವೆಚ್ಚ ಹೆಚ್ಚಾಗ್ತದೆ ಅನ್ನುವಂಥ ಒಂದು ಇಂಥವು ಸಹಿತ ಸರ್ಕಾರದ ಗಮನವನ್ನು ಸೆಳೀಲಿಕ್ಕೆ ನಮ್ಮೆಲ್ಲ ಸಾಹಿತ್ಯ ಬಂಧುಗಳು ಪ್ರಯತ್ನ ಮಾಡಬೇಕನ್ನುವಂಥ ವಿನಂತಿ ಮಾಡ್ಕೋತೀನಿ. ಅದನ್ನು ನಮ್ಮ ಇವರು ಸಿದ್ದಪ್ಪ ಬಿದರಿ ಆಶು ಕವಿ, ಆ ಮನುಷ್ಯನಲ್ಲಿ ಇರುವಂಥ ವಿದ್ವತ್ ನೋಡಿದ್ರೆ ನನಗನ್ಸತ್ತೆ ಯಾರು ಕಲ್ತವ್ರು ಏನು ಜಗ್ಸಿದ್ರು ಕುಂತಲ್ಲಿ ಹಾಡಾಕಲ್ತಾನೆ, ಬೇಕಾದಂಥ ಕಠಿಣ ಇರಲಿ. ಅದು ಜಾನಪದ, ಅದು ನಿಜವಾದ ಜಾನಪದ ಕಲೆ. ಇವತ್ತು ನಾವು ಓದಿ ಬರೆದು ಪದವೀಧರರಾಗಿ ಜಾನಪದ ಕವಿಗಳಾಗೋದು ದೊಡ್ಡ ಮಾತಲ್ಲ. ಆ ದೇವರ ಒಂದು ದಯೆ ಅವಾಗ ಸಿಕ್ಕಿದೆ ಹೆಬ್ಬಟ್ಟಿನ ಇವ ಮನುಷ್ಯ. ಅದನ್ನ ಇವತ್ತು ಎಷ್ಟೋ ಪುಸ್ತಕಗಳ ಪ್ರಕಟ ಮಾಡಿದ್ದಾರೆ. ಅವನಲ್ಲಿರುವಂಥ ಮೆಮೊರಿ ನೋಡಿದರೆ ಕಾಂಪ್ಯೂಟರ್ ಜಗ್ಗಿಸ ಅವನ ಮುಂದೆ ಅಷ್ಟು ರೀತಿಯೊಳಗೆ ಇವತ್ತು ಪ್ರಚಲಿತ ಇದ್ದಾನೆ. ಅಂಥವ್ರಿಗೂ ಸಹಿತ ನಾವು ಸಮಾಜದಲ್ಲಿ ಗೌರವ ಕೊಡಬೇಕು, ಸನ್ಮಾನ ಮಾಡಬೇಕು, ಅವ್ರನ್ನ ಗುರುತಿಸಬೇಕು. ಗುರುತಿಸಿದಾರೆ ಈಗ ರಾಜ್ಯ ಮಟ್ಟದ ಪ್ರಶಸ್ತಿ ಸಿಕ್ಕಿದೆ. ಆದರೂ ಆ ಮನುಷ್ಯನಿಗೆ ಆರ್ಥಿಕ ತೊಂದರೆ ಕಡಿಮೆ ಆಗಿಲ್ಲ. ಪ್ರತಿಯೊಬ್ಬ ಸಾಹಿತಿ, ಯಾರು ಶ್ರೀಮಂತರ ಸಾಹಿತಿಗೆ ಸಾಹಿತಿಗಳಾಗಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಹೊಟ್ಟೆ ತುಂಬಿರ್ತೈತೆ ಅವ್ರಿಗೆ. ಇವರಿಗೆ ನೆತ್ತಿ ತುಂಬಿರಂಗಿಲ್ಲ ಎಂದು ಸಾಹಿತಿಗಳು.
ಅದಕ್ಕೆ ಏನು ಸಾಹಿತಿಗಳದಾರ ಅವ್ರಿಗೂ ಸಮಾಜ ಇವತ್ತು ಬೆಂಬಲ ನೀಡಬೇಕಾಕತಿ ಅನ್ನುವಂಥ ಮಾತನ್ನು ಹೇಳೋದ್ರ ಮುಖಾಂತರ ಇವತ್ತು ನನ್ನನ್ನು ಕರೆಸಿ ನಿಮ್ಮ ದರ್ಶನ ಮಾಡಲಿಕ್ಕೆ ಏನು ಗೆಳೆಯರ ಶಿವಾನ್ ಸಲ್ಲಿಕೇರಿಯವರು ಅವಕಾಶ ಮಾಡಿಕೊಟ್ರು, ಅವರಿಗೆ ಅಭಿನಂದನೆ ಹೇಳೋದ್ರ ಮುಖಾಂತರ. ಭಾಳ ವರ್ಷಗಳ ನಂತರ ನಾವು ಬಾಂಗಿ ವಕೀಲರು ಸಾಧಾರಣ ತೊಂಬತ್ತ ಎರಡನೇ ಇಸ್ವಿಗಿಂತಲೂ ಮುಂಚಿತವಾಗಿಯೇ ನಮ್ಮದವ್ರದ್ದು ಸ್ನೇಹಾಚಾರ. ನಂತರ ತೊಂಬತ್ತೆರಡನೇ ಇಸ್ವಿ ಬಂದ ಬಳಿಕ ಅವರ ಅಧ್ಯಕ್ಷತೆ ಒಳಗನ ಈ ನೇಕಾರ ಸಮಸ್ಯೆ ಬಗೆಹರಿಸಲಿಕ್ಕೆ ಎಚ್ ಕೆ ಪಾಟೀಲ್ ಒಂದು ಸಮಿತಿನೂ ಮಾಡಿದರು. ಸಾಕಷ್ಟು ಯೋಜನೆಗಳನ್ನು ಮಂಜೂರು ಮಾಡಿಸಿಕೊಟ್ರು. ವಿಶೇಷವಾಗಿ ನೇಕಾರ ಬಗ್ಗೆ ಕಾಳಜಿಯನ್ನು ನಮ್ಮ ಬಾಂಗಿ ವಕೀಲರು ಹೊಂದಿದ್ದಾರೆ. ಸ್ವತಃ ನ್ಯಾಯವಾದಿಗಳು, ಶ್ರೇಷ್ಠ ನ್ಯಾಯವಾದಿಗಳು ಹೌದು, ಸಾಹಿತಿಗಳು ಹೌದು. ಇವತ್ತು ಅಂಥವರ ಹಿರಿತನದೊಳಗೆ ನನ್ನನ್ನು ಕರೆಸಿ ಸನ್ಮಾನ ಮಾಡೋದ್ರ ಮುಖಾಂತರ ನಿಮ್ಮನ್ನು ಉದ್ದೇಶಿಸಿ ಮಾತಾಡಲಿಕ್ಕೆ ಏನು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಶಲ್ಲಿಕೇರಿಯವರ ಆದಿಯಾಗಿ ಎಲ್ಲ ಜಿಲ್ಲಾ ಮತ್ತು ತಾಲೂಕಾ ಈ ಘಟಕದ ಪದಾಧಿಕಾರಿಗಳು ಸಹಿತ ನಾನು ಅಭಿನಂದನೆ ಹೇಳಿ, ನಾವು ಭಾಳ ಏನು ಬೈತೀರಿ ಇಲ್ಲೇ ಬೈಬೇಡ್ರಿ, ನಾವು ಹಾಲ್ ಬೆಳಕು ಯಾರೂ ಬೈಬೇಡ್ರಿ. ಅಂದ್ರೆ ನನ್ನ ಸ್ವಭಾವ ಏನೈತಿ, ಇದ್ದಿದ್ದು ಮುಂದೆ ಬೈದು ಬಿಡ್ತೀನಿ ನಾನು, ನೀವು ಹಾಲ್ ಬೆಳಕು ಬೈಯಂಗಿಲ್ಲ ಯಾರು. ಅದಕ್ಕೆ ನನ್ನ ಸ್ವಭಾವ ಹೆಂಗೈತಿ, ನೀವು ಹಂಗೆ ಏನು ಬೈತಿದ್ರಿ ಬೈರಪ್ಪ ಅಂತ ಹೇಳಿ ಹೇಳಿ ಇಲ್ಲಿಂದ ನನಗೆ ನಿರ್ಗಮಿಸ್ಲಿಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ ತಿಳ್ಕೊಂಡು ಹೇಳಿ ಎಲ್ಲರಲ್ಲಿಯೂ ಕ್ಷಮೆ ಕೇಳಿ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳಿ ನನ್ನ ಮಾತು ವಿರಾಮ.
ಬರೇ ಬಂದು.